Kannada ಚಿತ್ರರಂಗವನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತೀನಿ ಅಂತ ಆವತ್ತು ಹೇಳ್ದ ಹಾಗೆ ಇವತ್ತು ನಡ್ಕೊಂಡಿರೋ ನಮ್ಮ ಹೆಮ್ಮೆಯ ರಾಕಿ ಭಾಯ್, ಕನ್ನಡಿಗರ ಮನೆ ಮಗ ನ್ಯಾಷನಲ್ ಸ್ಟಾರ್ yash ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. yash ನ ನೆನ್ಸ್ಕೊಂಡ್ರೆ ಸಾಕು, ಅದೇನೋ ಒಂಥರ ಪ್ರೌಡ್ ಫೀಲಿಂಗ್. ಈ ದಿನಕ್ಕಾಗಿ ಇಡೀ ಪ್ರಪಂಚವೇ ಎದುರು ನೋಡ್ತಿದ್ದ ಫ್ಯಾನ್ಸ್ toxic ಚಿತ್ರದ ಪ್ರಮೋಷನ್ ಅಪ್ಡೇಟ್ಗಾಗಿ ವೇಟಿಂಗ್ನಲ್ಲಿದ್ರು. ಫೈನಲಿ ಅಣ್ತಮ್ಮನ ಬರ್ತಡೇಗೆ ರಿಲೀಸ್ ಆಗಿರೋ toxic ಗ್ಲಿಮ್ಸ್ನಲ್ಲಿ ಏನೆಲ್ಲ ಸೀಕ್ರೆಟ್ ರಿವೀಲ್ ಮಾಡಿದ್ದಾರೆ, ಅಭಿಮಾನಿಗಳಿಗೆ toxic ಹೀರೋನ ಗಿಫ್ಟ್ ಇಷ್ಟ ಆಯ್ತಾ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. ಜನವರಿ ಎಂಟು ಈ ದಿನ ಯಾವಾಗ ಬರುತ್ತೋ ಅಂತ pan India super star Yash fans ವೇಟಿಂಗ್ನಲ್ಲಿದ್ರು. Finally ಇದೀಗ yash ಅಭಿಮಾನಿಗಳಿಗೆ ಬ್ಯಾಕ್ ಟು ಬ್ಯಾಕ್ ಭರ್ಜರಿ ಗಿಫ್ಟ್ ಸಿಕ್ಕಿದ್ದು ಅಭಿಮಾನಿಗಳು ಫುಲ್ ದಿಲ್ ಖುಷ್ ಆಗಿದ್ದಾರೆ. ಹಾಗಾದ್ರೆ ರಾಕಿ ಭಾಯ್ ಬರ್ತ್ಡೇ ಹೇಗ್ ಶುರುವಾಯಿತು, ಏನೆಲ್ಲ ಫ್ಯಾನ್ಸ್ಗೆ ಟ್ರೀಟ್ ಸಿಕ್ತು? ಬರ್ತ್ಡೇ ಹಿಂದಿನ ದಿನವೇ yash ತನ್ನ ಆಪ್ತರ ಜೊತೆ ಹುಟ್ಟುಹಬ್ಬ ಆಚರಿಸಿಕೊಂಡಿರೋ ಫೋಟೋ ಒಂದು ವೈರಲ್ ಆಗಿದೆ. ಈಗಾಗಲೇ ಪತ್ರದ ಮೂಲಕ yash ಹೇಳಿದ ಹಾಗೆ ಯಾವುದೇ ವಿಜೃಂಭಣೆ ಇಲ್ಲದೆ ಹಾರ ತುರಾಯಿಗಳ ಸಹವಾಸಕ್ಕೆ ಹೋಗದೆ ಸಮಾಜ ಸೇವೆ ಮಾಡೋ ಮೂಲಕ ಅಭಿಮಾನಿಗಳು ತನ್ನ ನೆಚ್ಚಿನ ನಟನ ಬರ್ತಡೆಯನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಈ ಸಲ ಹುಟ್ಟುಹಬ್ಬದ ದಿನದಂದು ಊರಲ್ಲಿ ಇರೋದಿಲ್ಲ, ಶೂಟಿಂಗ್ ನಿಮಿತ್ತ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇರ್ತೀನಿ ಅಂತ ತಿಳಿಸಿದ್ದ ರಾಕಿ ಭಾಯ್ ಸದ್ಯ toxic ಚಿತ್ರದ ಶೂಟಿಂಗ್ ಆಗಿ ಮಂಗಳೂರಿನಲ್ಲಿದ್ದಾರೆ. ಅಲ್ಲೇ ಬರ್ತಡೆಯನ್ನ ಸಿಂಪಲ್ ಆಗಿ ಫ್ರೆಂಡ್ಸ್ ಜೊತೆ ಆಚರಿಸಿಕೊಂಡಿದ್ದಾರೆ. ಬರ್ತಡೇಗೆ ರಿಲೀಸ್ ಆಯಿತು toxic teaser. ಫಾರಿನ್ ಬೆಡಗಿಯರ ಜೊತೆ Rocky Bhai romance. Yes, see wait is over. Finally Rocky Bhai ಹುಟ್ಟುಹಬ್ಬಕ್ಕೆ toxic teaser release ಆಯಿತು. ಟೀಸರ್ನಲ್ಲಿ ವಿಂಟೇಜ್ ಲುಕ್ನಲ್ಲಿ ಕಾಣಿಸಿಕೊಂಡಿರೋ yash ಬರ್ತಡೇಗೆ ತಕ್ಕಂತೆ ಪಾರ್ಟಿ ಮೋಡ್ ಟೀಸರ್ನೇ ಗಿಫ್ಟ್ ಆಗಿ ಚಿತ್ರತಂಡ ಬಿಟ್ಟಿದೆ ಅಂತ ಹೇಳ್ಬೋದು. ಈ ಹಿಂದೆ yash ರನ್ನ ಈ ಹಿಂದೆ yash ರನ್ನ ಮಾಸ್ ಹೀರೋ, ರೊಮ್ಯಾಂಟಿಕ್ ಹೀರೋ ಆಗಿ ನೋಡಿದ್ದೀರಾ. ಅದರಂತೆ kgf ಚಿತ್ರದಲ್ಲಿ ಮಾನ್ಸ್ಟಾರ್ ಲುಕ್ನಲ್ಲಿ ನೋಡಿದ್ದೀರಾ. ಆದರೆ toxic ಚಿತ್ರದಲ್ಲಿ yash ರ ಕಂಪ್ಲೀಟ್ ಲುಕ್ ಇದೇ ಆಗಿರುತ್ತೆ ಅಂತ ಹೇಳೋದು ಕಷ್ಟ. ಯಾಕಂದ್ರೆ ಟೀಸರ್ನಲ್ಲಿ ಒಂದು ಗ್ಲಿಮ್ಸ್ನಲ್ಲಿ ಮಾತ್ರ ಶೇರ್ ಮಾಡಿರೋದ್ರಿಂದ yash ಸ್ಟ್ಯಾಂಡರ್ಡ್ನಲ್ಲಿ ವಿಂಟೇಜ್ ಕಾರ್ನಲ್ಲಿ ಸ್ಟೈಲ್ ಆಗಿ ಇಳಿದು ಬರ್ತಾರೆ. kgf ಚಿತ್ರದಲ್ಲಿ ಹೇಗೆ ಸ್ಟೈಲ್ ಆಗಿ ಸಿಗರೇಟ್ ಹತ್ತಾರೋ ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಮಾಸ್ ಆಗಿ ಇಲ್ಲಿ ಸಿಗರೇಟ್ ಹೆಚ್ಕೊಂಡು ಮಸ್ತಾಗಿರೋ ಹ್ಯಾಟ್ ಧರಿಸಿ ಖಡಕ್ಕಾಗಿ ಪಾರ್ಟಿಗೆ ಎಂಟ್ರಿ ಕೊಡೋ ಲುಕ್ ಮಸ್ತಾಗಿದೆ. yash ಅವರ ವಾಕ್ ಸ್ಟೈಲ್ಗೂ ಬಿಜಿಎಂ ಸಖತ್ ಮ್ಯಾಚ್ ಆಗಿದೆ. ಮ್ಯೂಸಿಕ್ ಕೂಡ ಸಖತ್ ಕಿಕ್ಕಿದೆ ಬಾಸ್ ಅಂತಿದ್ದಾರೆ ಫ್ಯಾನ್ಸ್. toxic ಚಿತ್ರದಲ್ಲಿ ಪರ್ಟಿಕ್ಯುಲರ್ ಆಗಿ yash ಯಾವ ರೋಲ್ಸ್ ಪ್ಲೇ ಮಾಡ್ತಿದ್ದಾರೆ ಅನ್ನೋದನ್ನ ಚಿತ್ರತಂಡ ಸೀಕ್ರೆಟ್ ಆಗಿ ಇಟ್ಕೊಂಡಿದ್ದು, ಈ ಲುಕ್ನಲ್ಲೇ yash ಥ್ರೂ ಔಟ್ ಸಿನಿಮಾದಲ್ಲಿರ್ತಾರಾ ಅನ್ನೋ ಕುತೂಹಲ teaser ನೋಡಿದ್ಮೇಲೆ ಫ್ಯಾನ್ಸ್ಗೆ ಜಾಸ್ತಿ ಮಾಡಿದೆ. ಇನ್ನು ಪಾರ್ಟಿಗೆ ಎಂಟ್ರಿ ಕೊಟ್ಟ ಮೇಲೆ ಫಾರಿನ್ ಬೆಡಗಿಯ ಜೊತೆ yash ಸಖತ್ ರೊಮ್ಯಾಂಟಿಕ್ ಆಗಿ ಹಾಟ್ ಆಗಿ ಕಾಣಿಸಿಕೊಂಡಿದ್ದು, ಬಲಗೈನಲ್ಲಿ ಫಾರಿನ್ ಬ್ಯೂಟಿಯನ್ನ ಹಿಡಿದು ಎಡಗೈನಿಂದ ಮದ್ಯ ಸುರಿಯುತ್ತಿರುವ ಸೀನ್ ಅಲ್ಟಿಮೇಟ್ ಅಂತಿದ್ದಾರೆ ಫ್ಯಾನ್ಸ್.
ಬದಲಾಗಿ ಇದು ನಶೆ, ಮದ್ಯ, ಡ್ಯಾನ್ಸ್, ಲಲನೆಯರು ತುಂಬಿರುವ ಕಲರ್ಫುಲ್ ಪಾರ್ಟಿಯಾಗಿದ್ದು, ನಿರ್ದೇಶಕಿ geethu mohandas ತುಂಬಾ ರಿಚ್ ಆಗಿ ಈ ಚಿತ್ರವನ್ನ ಅಭಿಮಾನಿಗಳ ಮುಂದೆ ತರಲು ಮೆಗಾ ಸ್ಕೆಚ್ ಹಾಕಿದ್ದಾರೆ ಅನ್ನೋದು ಈ ಗ್ಲಿಮ್ಸ್ನಲ್ಲಿ ಕಾಣ್ತಿದೆ. ಒಟ್ನಲ್ಲಿ ಲಕ್ಸುರಿಯಾದ ಪಾರ್ಟಿ ಹೈಲೈಟ್ಸ್ ಇರೋ ಈ toxic teaser ನಲ್ಲಿ yash ಮಾಸ್ ಮ್ಯಾನ್ಲಿ ರೊಮ್ಯಾಂಟಿಕ್ ಲುಕ್ನಲ್ಲಿ ಕಾಣಿಸಿಕೊಂಡಿರೋದು ಅಭಿಮಾನಿಗಳಿಗೆ ಬಿಗ್ ಟ್ರೀಟ್ ಸಿಕ್ಕಂತಾಗಿದೆ. ಆದರೆ ಯಶ್ರ ಈ kgf ಗಡ್ಡ ಈಗ toxic ನಲ್ಲೂ ಕಂಟಿನ್ಯೂ ಆಗ್ತಿರೋದು ಕಾಮನ್. ಎನಿವೇ, toxic teaser ಮೂಲಕ ಸಿನಿಮಾ ಮೇಲೆ ಇದೀಗ ಮತ್ತಷ್ಟು ಕ್ಯೂರಿಯಾಸಿಟಿ ಹೆಚ್ಚಾಗಿದ್ದು, toxic ರಿಲೀಸ್ ಯಾವಾಗ ಅನ್ನೋ ಪ್ರಶ್ನೆ ಶುರುವಾಗಿದೆ.